ಖಾಲಿ ಮಾಡ್ತೀನಿ ಅಂತ ಹೇಳಿದೆ, ಖಾಲಿ ಮಾಡಿಸ್ತೀನಿ ಅಂತ ಹೇಳಿದೆ. ತುಂಬೈತಿ ಈಗ ಅದು, ಹೌದಾ? ತುಂಬಿದ್ದನ್ನು ಹೆಂಗೆ ಖಾಲಿ ಮಾಡಬೇಕು? ಒತ್ತಡವನ್ನು ಹೆಂಗೆ ಖಾಲಿ ಮಾಡಬೇಕು? ಒಂದೇದ್ದು ಎಚ್ಚರಿಕೆ ಏನಿರ್ಬೇಕಂದ್ರೆ, ಖಾಲಿ ಮಾಡೋ ಮುಂದೆ ತುಂಬಬಾರ್ದು. ನೀವು ತುಂಬಾಕತ್ತೀರಿ, ನಾವು ಖಾಲಿ ಮಾಡ್ತದೆ, ಯಾವಾಗ ಖಾಲಿ ಆಗ್ತದೋ? ನೀವು ತುಂಬ್ತಾ ಇದ್ದೀರಿ, ನಾ ಖಾಲಿ ಮಾಡಾಕತ್ತೀನಿ, ಏನ ಏ ವ್ಯಥೆ ಆತ, ಇದು ಸರಿ ಆತಿಲ್ಲ, ಸರಿ ಆಗುದಿಲ್ಲ. ಒಂದು ಕಡೆ ಅವ್ರು ತುಂಬಕತ್ತಾರೆ, ನೀವು ಖಾಲಿ ಮಾಡಕತ್ತೀರಿ. ಒಂದು ಕಡೆ ನಾ ತುಂಬಕತ್ತೀನಿ, ಅಲ್ಲಿ ತುಂಬಕತ್ತೀರಿ, ಖಾಲಿ ಮಾಡಕತ್ತೀರಿ. ನಾ ಇಲ್ಲಿ ಖಾಲಿ ಮಾಡ್ಸಕತ್ತೀನಿ, ತುಂಬಾಕತ್ತೀರಿ. ಉಲ್ಟಾ ನಡೆದದ ಕಾರ್ಯ ಭಾಳ ಕಠಿಣ ಅದು, ಭಾಳ ಕಠಿಣ ಅದು. ಅದಕ್ಕೆ ಅವರು ಶರೀಫ್ ಹೇಳ್ತಾರ, ಅಜ್ಞಾನದಿಂದ ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಅಜ್ಞಾನದ ರೀ, ಹೆಂಗೆ ಬದುಕಬೇಕು ಈ ಜಗತ್ತಿನೊಳಗೆ? ದೇವರು ಕೊಟ್ಟಂಥ ಒಂದು ಅಪರೂಪದ ಅವಕಾಶ ರೀ ಇದು ಜನ್ಮ. ನೀವು ಕತ್ತಿ ನಾಯಿ ಹಂದಿಯಾಗಿ ಹುಟ್ಟಿದ್ರಿ ಏನು ಮಾಡ್ತಿದ್ರಿ ಹೇಳ್ರಿ ನೋಡು. ಕತ್ತಿ ನಾಯಿ ಹಂದಿಯಾಗಿ ಹುಟ್ಟಿದ್ರಿ ಏನು ಮಾಡಿದ್ರಿ? ಏನು ಮಾಡೋರಿದ್ರಿ? ಏನು ಮಾಡೋರಿದ್ರಿ? ಏನು ಮಾಡೋರಿದ್ರಿ? ಅದು ಜೀವನ ಅದು. ಕನಿಷ್ಠ ಮನುಷ್ಯರಾಗಿ ಹುಟ್ಟಿ ನಾವು, ಮನುಷ್ಯರಾಗಿ ಹುಟ್ಟಿ ನಾವು. ಎಷ್ಟು ಜನ್ಮದ ಪುಣ್ಯದ ಫಲ ಇದು. ನಮ್ಮನ್ನು ದೇವರು ಮನುಷ್ಯರನ್ನಾಗಿ ಹುಟ್ಸ್ಯಾನ. ಆದ್ರೆ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ, ಕತ್ತಿ ನಾಯಿ ಹಂದಿ ಚಂದದಾವು, ಕತ್ತಿ ನಾಯಿ ಹಂದಿ ಚಂದದಾವ, ನಮ್ಮ ಬದುಕು ಮೂರಾ ಬೆಟ್ಟಾಗ್ಯದ. ಹೌದಲ್ಲ? ಯಾವಾರ ನಿಮ್ಮ ನಾಯಿಗೆ ಮೆಂಟಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀರಿ ಅಂತಾರ ನೋಡ್ರಿನ, ಇವು ನಮ್ಮ ನಾಯಿ ಹುಚ್ಚುದೈತಿ, ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂತೀರೇನು? ನಮ್ಮ ನಾಯಿ ಡಯಾಬಿಟಿಸ್ ಬಂದತ್ತೆ ಅಂತೀರೇನು? ಡಯಾಬಿಟಿಸ್ ಬಂದತ್ತ ಅವಕ್ಕ, BP ಐತೆ ಅವಕ್ಕ? ನಾಯಿ ಚಂದ ಅದಾವು, ಗಿಳಿ ಚಂದ ಅದ, ಹಾಂ, ಎಲ್ಲ ಚಂದ ಅದಾವ. ನಮ್ಮ ಬದುಕು ಮೂರಾ ಬಟ್ಟೆ ಆಗ್ಯದ. ಮುಕ್ಕೊಂಡ್ರೆ ಲಘು ನಿದ್ದೆ ಹತ್ತವಲ್ದು, ಏಳು ಕಾಲಕ್ಕೆ ಏಳದೆ ಅವಾಗ ನಿದ್ದೆ ಹತ್ತದ ನಶಿನಾಗ 11 ಗಂಟೆಗೆ, ನಶಿನಾಗ 11 ಗಂಟೆ ನಿದ್ದೆ ಮಾಡ್ತೀವಿ ನಾವು. ಅವಾಗ ಮಕ್ಕಳ ಕಾಲಕ್ಕೆ ಏಳ್ತೀವಿ, ಏಳು ಕಾಲಕ್ಕೆ ಮಕ್ಕೊಳ್ತೀವಿ. ಉಲ್ಟಾಗೈತಿ, ಹಾಂ, ಎಲ್ಲ ಉಲ್ಟಾಗೈತಿ. ಅದಕ್ಕೆ ಶರಣರು ಹೇಳ್ತಾರೆ, ಕರಕಷ್ಟ, ಮನುಷ್ಯನ ಬದುಕು ಕರಕಷ್ಟ ಅಂತಾರೆ ಅವರು. ಏನು ಲೈಫಪ್ಪ ನಮ್ಮದು ಅಂತಾರೆ ಅವರು. 12ನೇ ಶತಮಾನದಾಗ ಶರಣರು ಹೇಳಿದ ಮಾತಿದು, ಮಾನವ ಬದುಕು ಬಲು ಕರಕಷ್ಟ ಅಂತಕೊಂಡು ಅವಾಗ ಹೇಳ್ಯಾರ. ಈಗಂತೂ ಮತ್ತೆ ಎಷ್ಟು ಕಟ್ಟಿರ್ಬೇಕು ನಮಗೆ. ಅದು ನಡೆದ ನಾಟಕ ಅಷ್ಟೆ. ಕರಕಷ್ಟದ ಗೊತ್ತೈತಿ, ಮತ್ತೆ ನಾಟಕ ನಡೆದ. ಅಗದಿ ಕಾಲ್ಗೇಟ್ ಸ್ಮೈಲ್, ಹೆಂಗೆ ವಾಕಿಂಗ್ ಹೊಂಟಿರ್ತಾರೆ, ಹೇಗ್ರಿ ಹೆಂಗದಿರಿ, ಆರಾಮ್ರಿಪ್ಪ, ನೀವ್ರಿಪ್ಪ, ನಾವು ಆರಾಮ್ರಿಪ್ಪ ಅಂತ. ಈ ಕಡೆ ಹೊಂಟ್ರಿ, ಸ್ವಲ್ಪ ದವಾಖಾನೆ ಹೊಂಟಿನ್ರಿ, ಆರಾಮಿದ್ದವ್ರು ದವಾಖಾನೆ ಹೋಗಿರ್ತಾರೆ ಅವರು, ಹೌದಲ್ಲ? ಆರಾಮಂತಾರೆ ಬಾಯಿಲೆ ಯಾಕಂದ್ರೆ ಹೊಂಟ್ರಿ ದವಾಖಾನೆ, ದವಾಖಾನೆ ಹೊಂಟ್ರಿ. ಹಗ್ಗ ಇವನ ಎಂಥ ಬದುಕು. ಹಾಂ, ಇವು ನಿಮ್ಮ ಬಹುಶಃ ಹಳೆ ಕಾಲ, ನೀವು ಒಂದಿಷ್ಟು ಮಂದಿ ಅದಿರಿ. ನಮ್ಮ ಅವ್ವರು ಇನ್ನು ಅವಾಗ ಲೈಟ್ ಇದ್ದಿಲ್ಲ, ಏನಿದ್ದಿಲ್ಲ, ಅವಾಗೆಲ್ಲ ಸಂಡಾಸ್ ರೂಮ್ ಇದ್ದಿಲ್ಲ, ಏನು ಪಾಯ್ಖಾನೆ ಇದ್ದಿಲ್ಲ, ಬೈಲಿ ಹೋಗ್ತಿದ್ರು ಅವ್ರು. ನಮ್ಮವರು ಮುಂಜಾನೆ ಎದ್ದು ರಂಗೋಲಿ ಹಾಕ್ತು ಕುಂತಿರ್ಬೇಕು, ಓಣ್ಯಾನ ಮಂದಿ ಎಲ್ಲ ಕೈಯಾಗ ತಂಬಿಗೆ ಹಿಡ್ಕೊಂಡು ಹೋಗ್ತಿರ್ಬೇಕು. ಅವ್ರು ನಮ್ಮ ಅವ್ವ ಕೇಳ್ತಿದ್ರು, ನನಗೆ ಪಕ್ಕ ಗೊತ್ತಿತ್ತು, ನಾ ಸಣ್ಣವಿದ್ದೆ. ಯಾಕೆ ಅಕ್ಕ ಎದ್ದೆ ಅಕ್ಕ ಅಂದವ್ರು ಅವರು. ಎದ್ದೆ ಎದ್ದೆ ಅಕ್ಕ ಅನ್ನೋರು, ಎದ್ದಿಯಾ ಅಕ್ಕ ಅಂತ ಅನ್ನೋರು ಅವರು. ಹೌದಕ್ಕ, ನಾ ಎದ್ದಿನಕ್ಕ, ನೀವೆಕ್ಕ ಅನ್ನೋಕೆ ನಮ್ಮವ್ವ, ನಾನೇ ಎದ್ದಿನಕ್ಕ. ನನಗೆ ಅನಿಸ್ತಿತ್ತು ಎಂತ ಹುಚ್ಚು ಸೊಮ್ಮಕ್ಕದಾರ ಅಂತಿದ್ದೆ ನಾನು. ಅವನು ಎದ್ದು ನಮ್ಮವ್ರು ರಂಗೋಲಿ ಹಾಕಿರ್ತಾಳ, ಅವ್ರು ಎದ್ದು ಸಂಡಾಸ್ಕೊಂಟಾರ, ಎದ್ದಿನ ಅಕ್ಕ, ಎದ್ದೆ ಅಕ್ಕ, ಎದ್ದೆ ಅಕ್ಕ, ಎದ್ದಿ ಅಕ್ಕ, ಗೊತ್ತ ಏನಿದು ಅಂತಿದ್ದೆ ನಾನು. ಹಂಗ ನಮ್ಮ ಬದುಕು ಏನಾಗೈತಪ್ಪ ಅಂದ್ರೆ ಆರಾಮ ಆರಾಮ್ರೆ, ಯಾಕಡೆ ದವಾಖಾನೆಗೆ, ಆರಾಮಿದ್ದವ್ರು ದವಾಖಾನೆಗೆ, ಎದ್ದವ್ರು ಎದ್ದಿರ್ತಾರ, ಅದು ಎದ್ಯಾ ಅಂತ ಕೇಳೋದು, ಅದು ಅವ್ ಎದ್ದಿನಿ ಅಂತ ಕೇಳ್ತಾರ, ಅವರು ಎದ್ದು ನೋಡ್ತಾರ. ಹಂಗ ನಾಲ್ಕು ಒಂದು ಬೆಟ್ಟ ಆದ ಕೂಡಲೇ ಯಾಕೆ ಆರಾಮ ಅಂತ ಕೇಳ್ತಾರ. ಮನ್ಯಾಗ ಸಸಿ ಇಕ್ಕಿಸ್ತಿರ್ತಾಳ, ಗಂಡ ಹೊಡಿತಿರ್ತಾನ, ಅದು ಆರಾಮ ಯವ್ವ ಅಂತಂತಾರ. ಮತ್ತೆ ಒಳಗೆ ಮನಸ್ಸು ಅಳತಿರ್ತೈತಿ, ಮ್ಯಾಗ ನಗುವಿನ ಮುಖವಾಡ ಹಾಕೊಂಡು, ನಗುವಿನ ಮುಖವಾಡ ಹಾಕೊಂಡು ಬದುಕು ನಡೆದೈತಿ. ಅದಕ್ಕೆ ಅಜ್ಞಾನ, ಅಜ್ಞಾನವೆಂಬ ಸೋರುತಿಹುದು ಮನೆಯ ಮಾಳಿಗೆ. ಮನೆ ಮಾಳಿಗೆ ಸೋರಾಕತ್ತೈತಿ, ಬಿಗಿಬಂದ್ ಮಾಡ್ಕೋರಿ. ನಿರ್ಬುದ್ಧಿ ಮಾಳಿಗೆ ಅದ. ಈಗೆಲ್ಲ ಛತ್ತು ಬಂದಾವ, ಏನೋ ಸ್ಲ್ಯಾಬ್ ಹಾಕ್ತೀವಿ. ಮೊದ್ಲು ಮಣ್ಣಿನ ಮಾಳಿಗಿದ್ದು, ಪ್ರತಿ ವರ್ಷ ಹಳದ್ರ ಮಣ್ಣು ತಂದು ಹಾಕಿಸ್ತಿದ್ರಲ್ಲೇ, ಹೌದಾ? ಸೋರ್ತಿದ್ದಿಲ್ಲ. ತಳಗಡೆ ಬಂಬು ಅಥವಾ ಮಸವಾಳ ಕಟ್ಟಿಗೆ ಅಂಥ ಮನೆ ಇದ್ದು ನಾನು ನೋಡಿವಿ, ಹೌದಾ? ಸೋರ್ತಿದ್ದು ಮುಸ್ತಿದ್ರು ಅವರು, ರಿಪೇರಿ ಮಾಡ್ಕೊತಿದ್ರು. ನಮಗೆ ಸೋರುದು ಗೊತ್ತಾಗಬಲ್ದು, ರಿಪೇರಿ ಮಾಡೋದು ದೂರ ಉಳಿಯಿತು. ಹಾಂ, ಅದಕ್ಕೆ ಸೋರದಂತೆ ತಡಿಬೇಕು, ಬಿರುಕು ಬಿಡದಂತೆ ತಡಿಬೇಕು, ತುಂಬಬೇಕು, ತುಂಬಿದ್ದನ್ನು ಖಾಲಿ ಮಾಡಬೇಕು. ಇದಕ್ಕಾಗಿ ನೀವಿಲ್ಲಿ ಬಂದಿದ್ದೀರಿ. ಈಗ ಶುರು ಆಗುತ್ತೆ ಕ್ರಿಯಾ. ಏನು ಮಾಡ್ಬೇಕು? ಏನು ಮಾಡ್ಬೇಕಂದ್ರೆ ನೋಡಿ ನೋಡಿ ಕಣ್ಣು ದನದೈತ.
ನೋಡಿ ನೋಡಿ ಕಣ್ಣು ದನದತ. ಏನ್ ನೋಡ್ತೀರಿ, ಏನ್ ನೋಡ್ತೀರಿ? ಹಾಳು ಜಗತ್ತು ಎಷ್ಟು ನೋಡಿರಿ? ಹುಟ್ಟಿದ 60 ವರ್ಷ ಆತು, 70 ವರ್ಷ ಆತು, ನೋಡೇ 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 ನೋಡಿರಿ. ಏನ್ ನೋಡಿರಿ? ನಮ್ಮ ಜೀವನಕ್ಕೆ ಬೇಕಾದಂಥದ್ದು ಏನ್ ನೋಡಿರಿ? ಒಂದರ ಎಷ್ಟು ಧಾರಾವಾಹಿ ನೋಡಿರಿ? ಒಂದರ ಒಂದರ ಉಪಯೋಗ ಐತಿನದು? ಒಂದು ನೆನಪು ಇಟ್ಕೊಂಡ್ರೇನು? 1000 ಧಾರಾವಾಹಿ ಬಂದು ಹೋಗ್ಯಾವ ಈಗ. ಒಂದರ ಒಂದರ ಹೆಸರು ಹೇಳ್ರಿ ಈಗ. ಇಲ್ಲ ಇಲ್ಲ, ವೇಸ್ಟ್. ಇಷ್ಟು ದಿವಸ ನೋಡಿದ್ದು ವೇಸ್ಟ್. ಏನು ಕೇಳಿರಿ, ಏನು ಕೇಳಿಲ್ಲ? ಕಿವಿ ತರದು ತರದು ಕೇಳಿರಿ, ವೇಸ್ಟ್ ಮಾಡಿರಿ, ಕೇಳಿರಿ, ಏನು ಎಲ್ಲ ವೇಸ್ಟ್. ಅದಕ್ಕೆ ಬಸವಣ್ಣವ್ರು ಹೇಳ್ತಿದ್ರು, ಮಾಡಿಯೂ ಮಾಡದಂತಿರಬೇಕು, ನೋಡಿಯೂ ನೋಡದಂತಿರಬೇಕು. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ ಮಾಡಿಯೂ ನೋಡಿಯೂ ತಾನಿಲ್ಲದಂತಿರಬೇಕು. ಅದು ಒಂದು ಕಲಾ. ಇದಕ್ಕೆ ಜೀವನ ಕಲಾ ಅಂತಾರ. ಇದು ಬಂದ್ ಮಾಡಿಕೊಳ್ಳೋ ಕಲಾ. ಇದು ಮಾಡಿಯೂ ಮಾಡದಂತಿರಬೇಕು, ನೋಡಿಯೂ ನೋಡದಂತಿರಬೇಕು, ಕೇಳಿಯೂ ಕೇಳದಂತಿರಬೇಕು, ತಿಂದು ತಿನ್ನದಂತಿರಬೇಕು, ತಿಂದು ತಿನ್ನದಂತಿರಬೇಕು. ಹೆಂಗೆ ಊಟ ಮಾಡ್ಬೇಕಪ್ಪ? ಇನ್ನೊಬ್ಬರು ಯಾರು ಕರ ಹಾ ಬಂದು ತಡಿ ಅಂತ್ಕೊಂಡು ಇನ್ನೊಂದು ಚಪಾತಿ ಆಗುವಷ್ಟು ಖಾಲಿ ಐತಿ, ಹೊಡಿತೀನಿ ತಡಿ ಅಂತ ಬರ್ಬೇಕು. ಏನಿಲ್ಲ ಇಲ್ಲ, ಯಾರು ಯಪ್ಪೋ ಬೇಡ ಯಪ್ಪೋ, 1 ಲಕ್ಷ ಕೊಡ್ತಿಲ್ಲ ಚಿನ್ನ ಈಗ ಇನ್ನೂ ಈಗ 28 ಕರೆಗಡೆ ಹೊಡೆದು ಬರ್ತೀನಿ, ಒಟ್ಟು ಎಲ್ಲಪ್ಪ ಖಾಲಿನೇ ಇಲ್ಲ ಒಳ ಜಾಗ, ಅಲ್ಲಿ ಊಟ ಹಾಕೋದು ನಾವು. ತಿನ್ನೋದು ಗೊತ್ತಾಗಲಿಲ್ಲ, ಎಷ್ಟು ತಿನ್ಬೇಕು ಗೊತ್ತಾಗಲಿಲ್ಲ, ಯಾವಾಗ ತಿನ್ಬೇಕು ಗೊತ್ತಾಗಲಿಲ್ಲ, ಎಷ್ಟು ತಿನ್ಬೇಕು ಗೊತ್ತಾಗಲಿಲ್ಲ, ಯಾವಾಗ ಎಷ್ಟು ಹೆಂಗ, ಇಷ್ಟು ಸಣ್ಣ ವಿಷಯ ನಿಮ್ಗೆ ಗೊತ್ತಾಗಲಿಲ್ಲ. ತಿಂದ್ರಿ ತಿಂದ್ರಿ ತಿಂದ್ರಿ, ಸೋಡಾ ಕುಡ್ಕುಡ್ ತಿಂದ್ರಿ, ಕಟ್ಟು ಮಾಡ್ಕೊಂಡು ತಿಂದ್ರಿ, ಸೆರೆ ಕುಡಿಸಿ ತಿಂದ್ರಿ, ಅದಕ್ಕೆ ಮತ್ತೆ ತಿನ್ನಿಸಿದ್ರಿ, ಬ್ಯಾಡ ಅಂತದ್ದು ಮಬ್ಬು ಬರಿಸಿ ತಿಂತೀರಿ, ಮಬ್ಬು ಬರಿಸಿ ಬರಿಸಿ ತಿಂತೀರಿ. ಅದನ್ನೆಲ್ಲ ಮಾಡಿ ಚಂದ ಗಿಡಪ್ಪ ಅಂದ್ರೆ ಕಪ ಎಡ್ಡಿ ಬಿಡ್ತಾವ ದೇವ್ರ.
ಇವ್ರಿಗೆ ಭಾಳ ಮಂದಿ ಸಿಗತ್ತೆ.
ಹಂಗೆ ಮಾಡ್ಯಾರವರು,
ಅದಕ್ಕೆ ನಗತ್ತೆ.
ಅದಕ್ಕೆ ಹೇಳ್ತಾರ. ನಾ ಹೇಳಿದ್ದೆಲ್ಲ ನೇರವಾಗಿ ನಾಟಕ ಹತ್ತೈತೆ ಅವ್ರಿಗೆ. ಮತ್ತೆ ಇದು ಹೆಂಗೆ ಆಗಬೇಕಾದ್ರೆ ಕಾರಣ ಏನು? ಬಲೂನ್ ನಂಗೆ ಉಬ್ಬಬೇಕಾದ್ರೆ ಕಾರಣ ಏನು? ಅವಶ್ಯಕತೆಗಿಂತ ಹೆಚ್ಚಾಕೊಂತ ಬಂದಾರ, ಗಮನ ಕೊಡ್ಲೇ ಇಲ್ಲ. ನನ್ನ ವೇಟ್ ಜಾಸ್ತಿ ಆಗೈತಿ, ನಾನು ಇಷ್ಟದೀನಿ, ಇಷ್ಟು ವೇಟ್ ಇರ್ಬೇಕು, ಖಬರೇ ಬರಲಿಲ್ಲ ಅವ್ರಿಗೆ. ಬೆಳೆಸಿದ್ರು ಬೆಳೆಸಿದ್ರು ಬೆಳೆಸಿದ್ರು, ಇನ್ನೂ ಭಾಳ ಚಲೋ ಅವ್ರದ್ದು ನಶೀಬ್ ಚಲೋ ಐತಿ, ಲಘು ಬಂದಾರ, ನಡ್ಕೊಂತ ಬಂದಾರ, ಹೊತ್ಕೊಂತ ಬರ್ಲಿಲ್ಲ ಯಾರು ಅವ್ರನ್ನ.
ಹೊತ್ಕೊಂಡು ಬರ್ಬೇಕಾಗಿತ್ತು ಅವರು, ನಡ್ಕೊಂತ ಬಂದಾರಲ್ಲ. ನಡ್ಕೊಂತ ಬಂದಿರಿ, ಅದೇ ನಿಮ್ಗೆ ಅಷ್ಟು ಪುಣ್ಯ ನಿಮಗೆ. ಅದು ಕರುಣಾರಿಯವರ ಪುಣ್ಯ. ಅದು ಕರುಣಾರಿಯವರು ಹೇಳಿದ್ರು ಬಂದಿರಿ ನೀವು. ಎಂಥ ಜೀವನ, ಅಧ್ವಾನ ಜೀವನ, ಅಜ್ಞಾನದ ಜೀವನ ಅಂತ ಶಾಣ್ಯರಾಗಬೇಕು. ಒಮ್ಮೆ ಕೆರ್ತು, ಒಮ್ಮೆ ನೆಲಕ್ಕೆ ಬಿದ್ರಿ, ಹೇಳಿಲ್ಲ, ಒಮ್ಮೆ ನೆಲಕ್ಕೆ ಬಿದ್ರಿ ಕ್ಯಾರೇ ಅನ್ನೋದಿಲ್ಲ ಯಾರು ನಿಮ್ಮನ್ನು, ಕ್ಯಾರೇ ಅನ್ನೋದಿಲ್ಲ. ಯಾರ್ಯಾರು ಮಕ್ಕಳು ಕ್ಯಾರೆ ಅನ್ನೋದಿಲ್ಲ, ಹೆಂಡ್ರು ಕ್ಯಾರೆ ಅನ್ನೋದಿಲ್ಲ. ಭಾಳ ಸ್ವಲ್ಪ ಲಚೂಡ್ತಾರ. ನಿನ್ನ ಚಲೋ ಇದ್ರೆ ಇವತ್ತು ಲಕ್ಕ ಹೊಡೆದೈತಿ. ಇಷ್ಟ ಭಾಳ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರ. ಇಷ್ಟ ನಿಮ್ಮ ಆರೋಗ್ಯವನ್ನು ಯಾರು ಶೇರ್ ಮಾಡ್ಕೊಳ್ಳೋದಿಲ್ಲ. ನಿಮ್ಮ ಸಂಪತ್ತನ್ನು ಶೇರ್ ಮಾಡ್ಕೊತಾರ. ನೀವು ದುಡಿದಿಟ್ಟದ್ದನ್ನು ಸೇರಿಸಿಟ್ಟಿರಲ್ಲ, ಎಪ್ಪಡಿ ಗಿಪ್ಪಡಿ ಇಟ್ಟಿರಲ್ಲ, ಅದು ಶೇರ್ ಮಾಡ್ಕೊತಾರ. ನಿಮ್ಮ ನೋವನ್ನು ಯಾರು ಶೇರ್ ಮಾಡ್ಕೊಳ್ಳೋದಿಲ್ಲ, ನಿಮ್ಮ ಅಳಲನ್ನು ಯಾರು ಶೇರ್ ಮಾಡ್ಕೊಳ್ಳೋದಿಲ್ಲ, ನಿಮ್ಮ ದುಃಖವನ್ನು ಯಾರು ಶೇರ್ ಮಾಡ್ಕೊಳ್ಳೋದಿಲ್ಲ. ಕರ್ಮ ಅನುಭವಿಸಂತಾರ ಲಾಸ್ಟಕ್ಕೆ, ನೀ ಮಾಡಿದ ಕರ್ಮ ಅನುಭವಿಸು ಅಂತಾರ. ಈ ಸತ್ಯವನ್ನು ತಿಳ್ಕೊಂಡು ಬಾಳೆ ಮಾಡ್ರಿ. ಯಾರಿಗೆ ಯಾರೂ ಇಲ್ಲ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುರುಳಿ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಯ ಜಲಬತ್ತಿ ಬರಿದಾಯ್ತು ಹರಿಯೇ. ಹಂಗದ ಕಾಲ. ಯಾರಿಗೆ ಯಾರೂ ಇಲ್ಲ ರೀ. ಇದಕ್ಕೆ ವೃದ್ಧಾಶ್ರಮ ಬರ್ತಿದ್ದಿಲ್ಲ. ಅಲ್ಲಿ ಹೋಗಿ ಕೇಳ್ರಿ. ನಾ ಎಷ್ಟೋ ಸರಿ ವೃದ್ಧಾಶ್ರಮಕ್ಕೆ ಹೋಗಿ ಕ್ಯಾಂಪ್ ಮಾಡೀನಿ. ಅಳ್ತಾವು ಕೂತ್ಕೊಂಡು, ನನ್ನ ಮಗ ಅಮೇರಿಕಾಕ್ಕೆ ಅದಾನ, ನನ್ನ ಮಗ ಇಂಡೋನೇಷ್ಯಾಕ್ಕೆ ಅದಾನ, ನನ್ನ ಮಗ ದುಬೈಗೆ ಅದಾನ ಅಂತ ಹೇಳ್ತಾರೆ. ಇವರು ಮನ್ಯಾಗ ಸಹಿತ ಇಲ್ಲ, ಇವರು ಮನ್ಯಾಗ ಸಹಿತ ಇಲ್ಲ. ಅವ್ರ ನೋವನ್ನು ಯಾರು ಅರ್ಥ ಮಾಡ್ಕೊಳಿಕ್ಕಾಗುತ್ತಾ, ತೋಡ್ಕೊಳಕ್ಕಾಗುತ್ತಾ? ಯಾಕಂದ್ರೆ ಯಾರು ಯಾರು ನೋವನ್ನು ತೋಡ್ಕೊಳಿಕ್ಕೆ ಆಗುದಿಲ್ಲ ರೀ. ಎಲ್ಲರೂ ವಜ್ಜೆಗ್ಯಾವು. ನಿಮ್ಗೆ ವಜ್ಜ, ಇವ್ರದ್ದು ಇವ್ರಿಗೆ ವಜ್ಜ, ಅವ್ರದ್ದು ಅವ್ರಿಗೆ ವಜ್ಜ. ಯಾರು ಯಾರು ಕೇಳೋರು ದಿಕ್ಕಿಲ್ಲ ಇವತ್ತು. ಗಂಡ ಹೆಂಡತಿ ಕೇಳಾಕ್ತಾ ಇರಲ್ಲ, ಹೆಂಡತಿ ಗಂಡನ ತಯಾರು ಕೇಳಾಕ್ತಾ ಇರಲ್ಲ. ಒಳಗೆ ಒಳಗೆ ನೋವು ಇದೆ, ಹಂಚ್ಕೊಳಕ್ ಆಗೋದಿಲ್ಲ, ಆಗ್ತಾ ಇಲ್ಲ. ಬಹಳ ಕಷ್ಟ ಅಲ್ಲ? ಸರಿ ಐತಲ್ಲ?
ಸರಿ.
ಹಂಗದ ಬದುಕು. ಅದಕ್ಕೆ ಒಂದು ಅದ್ಭುತ ಅದ. ಏನು ಅದ್ಭುತ ಅದ? ಅದು ನಿಮ್ಮೊಳಗದ ಅದ್ಭುತದ ಒಂದು ಸಂಜೀವಿನಿ ಅದ. ಬ್ರಹ್ಮ ಒಂದು ಸಂಜೀವಿನಿಯನ್ನು ಪ್ರಕಟ ಮಾಡಿದ. ಆ ಸಂಜೀವಿನಿ ಹೆಂಗಪ್ಪ ಅಂದ್ರೆ ಬಿದ್ದ ಸರ್ವ ರೋಗಗಳ ಪರಿಹಾರ ಅದಕ್ಕೆ. ಇದನ್ನ ಎಲ್ಲಿಡಬೇಕು? ಮನುಷ್ಯ ಭಾಳ ಬೆರಿಕೆದ ನೀವ, ಎಲ್ಲಿ ತೆಗೆದಿಡಬೇಕು ಅಂದ್ಕೂಡಿ ನಾರ್ದಂದ ಬ್ರಹ್ಮ ನೀ ಬರೋಬ್ಬರಿ ಮಾಡಿ ಒಂದು ಕಡೆ ಹೇಳ್ತೀನಿ ಅಲ್ಲಿಟ್ಬಿಡು ಅಂತಂದ ಹೇಳ್ದ ಕಿವ್ಯಾಗ. ಅವಾಗ ಬ್ರಹ್ಮ ಅದನ್ನು ಮಾಡಿದ ಕೆಲಸ ನಮ್ಮೊಳಗೆ ಇಟ್ಬಿಟ್ಟ, ನಮ್ಮೊಳಗೆ ಇಟ್ಬಿಟ್ಟ. ಯಾಕಂದ್ರೆ ಅವನು ಗೊತ್ತಿತ್ತು, ಇವ ಮಗ ಹೊರಗೆ ನೋಡ್ತಾನೆ, ಇವ ಒಳಗೆ ಎಂದು ನೋಡ್ಕೊಳ್ಳೋದೇ ಇಲ್ಲ, ಅವ ಹೊರಗೆ ನೋಡ್ತಾನೆ, ಇವ ಒಳಗೆ ಎಂದು ನೋಡ್ಕೊಳ್ಳೋದಿಲ್ಲ ಅಂತ ತಿಳ್ಕೊಂಡು. ಒಬ್ಬವ ರೇಡಿಯೋದಾಗ ಹೋಗಿ ಮುಂದೆ ದರೋಡೆಕೋರು ಬಂದ್ಬಿಟ್ರು. ಚಾಕು ತೋರ್ಸು, ಹ್ಞೂ ಹ್ಞೂ ಹಂಗಾಕತ್ತಿದ್ರು. ಅವ ಇನ್ನು ಅಲ್ಲಿಂದ ಬರಕತ್ತಿದ್ದ ಒಬ್ಬ ಏನು ಮಾಡ್ದ, 2 ಲಕ್ಷ ರೂಪಾಯಿ ಕಟ್ಟಿತ್ತು, ಬೆಡ್ ಕೆಳಗೆ ಇಟ್ಬಿಟ್ಟ, ತನ್ನ ಕುಂತ ಜಯ ಚೆಕ್ ಮಾಡಿದ್ರು, ಇದು ಮಾಡಿದ್ರು, ಸಿಗಲಿಲ್ಲ. ಹೋದ, ಮತ್ತೆ ತೊಗೊಂಡು ಕಿಶೆ ಇಟ್ಕೊಂಡ. ಯಾಕಂದ್ರೆ ಅವರು ಇದನ್ನು ಹುಡುಕ್ತಾರೆ, ಹೊರಗಿಂದ ಹುಡುಕೋದಿಲ್ಲ. ನಾವು ಹೊರಗಿಂದ ಹುಡುಕ್ತೀವಿ, ಒಳಗಿಂದ ಹುಡುಕೋದಿಲ್ಲ. <laughs> ದರೋಡೆಕೋರರು ಹೊರಗಿಂದ ಹುಡುಕ್ತಾರ, ಹೊರಗಿಂದ ಹುಡುಕ್ತಾರ, ಒಳಗಿಂದ ಹುಡುಕೋದಿಲ್ಲ. ತಳಗೆ ಮುಚ್ಚಿಟ್ಟದ್ದು. ಹೌದಾ? ಹಂಗದ ಇದು. ಒಳಗೆ ಯಾರೂ ನೋಡೋದಿಲ್ಲ, ಒಳಗೆ ಎಂದೂ ನೋಡ್ಕೊಳ್ಳೋದಿಲ್ಲ. ಯಾಕೆ? ಒಳಗೆ ನೋಡಿ ಅಭ್ಯಾಸನೇ ಇಲ್ಲ, ಹೊರಗೆ ನೋಡೇ ಅಭ್ಯಾಸದು ಭಾಳ ಕಠಿಣ ಅದು. ಯೋಗಿಗಳು ಹೇಳ್ತಾರ, ಹೊರಗೆ ನೋಡ್ಕೋಬ್ಯಾಡ್ರು, ಕೆಟ್ಟದ್ದು ಒಳಗದು, ಒಳಗೆ ನೋಡ್ಕೋರಿ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ನಿಮ್ಮ ಗಾಡಿ ತೊಗೊಂಡು ಹೊರಗೆ ಹೋಗ್ತಿರ್ತೀರಿ, ರಾತ್ರಿ ಆಗೈತಿ, ಗಡ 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 ಆಗಿ ನಿಂತು ಬಿಡ್ತೈತಿ, ಒಳಗೆ ಬೊನೆಟ್ನಿಂದ ಹೊಗೆ ಬರಕ್ಕೆ ಹತ್ತತ್ತು. ಅವಾಗ ತೆಗಿತೀರಿ, ಬೊನೆಟ್ ತೆಗಿತೀರಿ, ಎತ್ತೀರಿ, ಹೆಡ್ಲೈಟ್ ಹಚ್ತೀರಿ. ಹೆಡ್ಲೈಟ್ ಏನರ ಬೊನೆಟ್ ಒಳಗಿದ್ದ ಮಷಿನ್ ತೋರಿಸ್ತದ, ಹೆಡ್ಲೈಟ್ ಹೊರಗೆ ಹಚ್ಚಿರಿ, ನಮ್ಗೆ ಕೆಟ್ಟಿದ್ದೆಲ್ಲೇ ಕೆಟ್ಟಿದ್ದೆಲ್ಲಿ ಮಷಿನ್ ಕೆಟ್ಟದ್ದು ಒಳಗಿಂದು. ಹೆಡ್ಲೈಟ್ ಏನು ಮಾಡ್ತಾವು? ಹೊರಗಿಂದ ತೋರಿಸ್ತದು, ರೋಡ್ ಅಷ್ಟ ತೋರಿಸೋದು ಹೆಡ್ಲೈಟು, ಒಳಗಿಂದ ತೋರಿಸೋದಿಲ್ಲ. ಅದಕ್ಕೆ ಈಗಿನ ಮೆಕ್ಯಾನಿಸಮ್ ಏನಪ್ಪ ಅಂದ್ರೆ, ಬಾನೆಟ್ ಎತ್ತಿದ ಕೂಡಲೇ ಅಲ್ಲಿ ಒಳಗೊಂದು ಸಣ್ಣ ಇದನ್ನ ಇಟ್ಟಿರ್ತಾನೆ, ಹೌದಾ? ಒಳಗೆ ಇಟ್ಟಿರ್ತಾನೆ, ಅವಾಗ ಅದ್ರಾಗ ನೋಡಿ ರಿಪೇರ್ ಮಾಡ್ಕೊತಾರೆ. ಹಂಗೆ ದೇವರು ಎರಡು ಕಣ್ಣು ಕೊಟ್ಟಾನ, ಅವು ಬರೀ ಹೊರಗಟ್ಟ ತೋರಿಸ್ತಾವು. ಈ ದೇಹ ಒಂದು ಗಾಡಿ ಜರ್ನಿ ಮಾಡ್ತಿರುತ್ತಲ್ಲ, ಹೊರಗಟ್ಟ ತೋರಿಸ್ತದದು. ನಮಗೆ ಕೆಟ್ಟದ್ದು ಮಷಿನ್ನು. ಅದಕ್ಕೆ ಬಾನೆಟ್ನಾಗ ಇಂಜನ್ ಐತಿ, ಇಂಜಿನ್ ಒಂದು ಮಷಿನ್ ಐತಿ, ಇದು ಲೈಟ್ ಐತಿಲ್ಲ, ಅದು ಹಚ್ಕೋಬೇಕಾ. ಅದಕ್ಕೆ ಯಾವಾಗ ನೀವು ಎರಡು ಲೈಟ್ ಬಂದ್ ಮಾಡ್ತೀರಿ, ಒಳಗಿನ ಲೈಟ್ ಪಕ್ ಅಂತ ಹತ್ತಿ ಬಿಡ್ತದೆ. ಹೆಂಗೆ UPS battery ಹಚ್ಚಿರ್ತೀರಿ, KEB current ಹೋಗ್ತಾವ, KEB current ಹೋಗೋಣ UPS light on ಆಗಿಬಿಡ್ತದೆ. ಹಂಗೆ ಇವೆರಡು ಲೈಟ್, ಇವೆರಡು ಹೆಡ್ಲೈಟ್ ಅಂತಕ್ಕಂಥ ಕಣ್ಣುಗಳನ್ನು ಯಾವಾಗ ಮುಚ್ತೀರಿ, ಆವಾಗ ಒಳಗಿನ ಲೈಟ್ ತೆಗಿತೈತಿ. ನಿಮಗೆ ಕೆಟ್ಟದ್ದು ಒಳಗದ, ಹೊರಗಲ್ಲ.
ಹೊರಗಲ್ಲ. ನಿಮಗೆ ಗೊತ್ತೈತಿ, ಏನು ಗೊತ್ತದ? ಹಿಂಗೆ ಹೋಗಿ ತಲೆನೋವು ಶುರು ಆಗ್ಬಿಡುತ್ತೆ. ಯವ್ವಾ ಸಾಕಾಗೈತಿ ಯವ್ವಾ ಅಂತಂತಾರ. ಕರ್ಕೊಂಡಾಕ್ತಾರೆ ದವಾಖಾನೆಗೆ. ಅವ ನೋಡ್ತಾನೆ, ಹಿಂಗೆ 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 ನೋಡ್ತಾನ, ಗುಳಿಗೆ ಬರ್ಕೊಡ್ತಾನೆ 20 ಗುಳಿಗೆ. ಅವಾಗ ಏನು ಗೊತ್ತೈತಿ ಬನ್ನು ನಿಮಗೆ ತಲೆನೋವು ಯಾಕೆ ಬಂತ ಅವಾಗೇನು ಗೊತ್ತದ? ತಲೆನೋವು ತೆಗಿರ್ತೀರಿ, ತಲೆನೋವು ಕೊಡ್ತಾನ. ನಿಮಗೆ ಗೊತ್ತೈತದು. ನಿನ್ನ ಹಿಡಿದು ಗೆಟ್ಟೀನಿ, ಮಗಳು ಫೋನ್ ಮಾಡಿದ್ಲು ಅದಕ್ಕೆ ತಲೆ ಕೆಟ್ಟೈತಿ, ಗೊತ್ತೈತಿ ನಿಮಗೆ. ಊಟ ಮಾಡಿಲ್ಲ, ಹೆಚ್ಚು ಚಿಂತೆ ಮಾಡೀನಿ, ಟೆನ್ಷನ್ನಾಗ ಬಂದೀನಿ, ಸಂಡಾಸ್ ಸಾಪಿಲ್ಲ, ಅದಕ್ಕೆ ಬಂದೈತೆ ಅಂತ ತಿಳ್ಕೋದು ನೀವು. ನೋಡ್ರಿ, ಅವ್ರಿಗೇನು ಬೇಕಾಗೈತಿ? ರೊಕ್ಕ ಬೇಕಾಗೈತಿ. 20 ಗುಳಿಗೆ ಕೊಡ್ತಾರೆ, ನುಂಗಿಸ್ತಾರೆ. ಅದ ನೀವು ಕಣ್ಣು ಮುಚ್ಕೊಂಡು ಕುಂತು ನೋಡಿದ್ರೆ ಯಾಕೆ ಬಂತು ತಲೆನೋವು ಅಂತ ವಿಚಾರ ಮಾಡಿದ್ರೆ ಗೊತ್ತಾಕಿತ್ತಲ್ಲ. ಯಾಕೆ ನನಗೆ ಇಷ್ಟು ವೇಟ್ ಹೆಚ್ಚಾತು ಕಣ್ಣು ಮುಚ್ಕೊಂಡು ನೋಡಿದ್ರೆ ಗೊತ್ತಾಕಿತ್ತಲ್ಲ. ಯಾಕೆ ಈ ಬಾಡಿ ಡಿಶೇಪ್ ಆತು, ಶೇಪ್ಲೆಸ್ ಆತು ಗೊತ್ತಾಕಿತ್ತಲ್ಲ. ಕಣ್ಣು ಮುಚ್ಕೊಂಡು ನೋಡಾಕ ಕಲೀಲಿಲ್ಲ, ಕಣ್ಣು ಮುಚ್ಕೊಂಡು ನೋಡಾಕ ಕಲೀಲಿಲ್ಲ. ಕಣ್ಣು ಮುಚ್ಕೊಂಡು ಯಾವಾಗ ನೋಡ್ತೀರಿ ಬ್ರಹ್ಮಾಂಡ ಅರ್ಥ ಆಗತ್ತೆ ನಿಮಗೆ, ಎಲ್ಲ ಗೋಚರ ಆಗ್ತದೆ, ಎಲ್ಲ ತಿಳಿತೈತಿ. ಅದು ಯಾರು 100ಕ್ಕೆ 95% ಜನ ಕಣ್ಣು ಮುಚ್ಚಕ ತಯಾರಿಲ್ಲ. ಯಾವಾಗ ನೀವು ತಾಯಿ ಗರ್ಭದಾಗಿಂದ ಬಂದು ಹೊರಗೆ ಬರ್ತೀರಿ, ಕಣ್ಣು ತೆಗೆದವ್ರು ಸಾಯಿ ಮಟ್ಟ ಮುಚ್ಚೋದೇ ಇಲ್ಲ. ಕೆಲವೊಂದು ಸತ್ತ ಸಹಿತ ತೆಗೆದಿರ್ತಾರೆ, ಸತ್ತಾಗ ತೆಗೆದು ಮಕ್ಕೊಂತಾರದ. ಅವು ಬಂದು ಮಗನ ಇಟ್ಟು ದಿವ್ಸ ನೋಡಿ ಸಾಕೈತಿ ಮುಚ್ಚು ಅಂತಕೊಂಡು ಮುಚ್ತಾರ ಅವರು. ಈ ದಿವ್ಸ ನೋಡಿ ಸಾಕಾಗಿಲ್ಲನ ಅಂತಕೊಂಡು ಕೇಳಿ ಹಿಂಗೆ ಮುಚ್ತಾ ಮುಚ್ತಾ ಹೋಗಪ್ಪ ಮಟ್ಟಕ್ಕೆ. ಅಲ್ಲಿ ಮಟ್ಟ ತೆಗೆದು ನೋಡಿದ್ದೋ ನೋಡಿದ್ದು ಏನಿದು. ಕೆಲವು ಮಂದಿ ಮೊಕ್ಕೊಂಡ ಸಹಿತ ಕಣ್ಣು ಮುಚ್ಚೋದಿಲ್ರಿ. ಕೆಲವು ಮಂದಿ ಮೊಕ್ಕೊಂಡ ಸಹಿತ ಇದು ತೆಗೆದಾರೋ ಮುಚ್ಚಾರೋ ಸಹಿತ ಗೊತ್ತಾಗುದಿಲ್ಲ. ಎಂತ ಯಪ್ಪು ಕಣ್ಣು ಮುಚ್ಚಾಕಲ್ರಿ ಒಪ್ಪ. ಒಮ್ಮೆ ಸಾಯಿ ಮಟ್ಟ ಮುಚ್ಚದೇ ಇಲ್ಲ, ಸತ್ತಾಗ ಮುಚ್ಚಬೇಕೇನ? ಯಾರು ಕಣ್ಣು ಮುಚ್ತೀರಿ ಒಳಗಿನ ಕಣ್ಣು ತೆಗಿತೈತೆ. ದೇವ್ರ ಒಂದು ಬೆಸ್ಟ್ ಇದು ಇಟ್ಟನ, ಇವು off, ಇವು ಆಫ್, ಆಫ್, ಆನ್. ಇದು ಆನ್, ಅದು ಆಫ್, ಇದು ಆಫ್, ಇದು ಆನ್. ಒಂದು ಸಿಸ್ಟಮ್ ಅದ. ಇದನ್ನು ಮಾಡಿಸ್ತೀನಿ ನಾನು. ಯಾವಾಗ ಮುಚ್ಚಬೇಕು, ಯಾವಾಗ ತೆಗಿಬೇಕು. ಕೆಲವು ಮಂದಿ ಲೈಕ್ ಮಾಡ್ತಾರೆ, ಐ ಕಣ್ಣು ಮುಚ್ಕೊಂಡು ಕುಂತು ಭಾಳ ಚಲೋ ಬಿಡಪ್ಪ, ಕಣ್ಣು ಮುಚ್ಕೊಂಡು ಕೊಡೋದು. ಯಾರು ಮಾತಾಡ್ಸಿರ್ತದೆ, ನಾನು ಮಾತಾಡ್ಸ್ಬೇಡ, ಕಣ್ಣು ಮುಚ್ಕೊಂಡು ಕುಂತೀನಿ ಅಂತ ಅಂದ್ರೆ ಏನು ಬದುಕಂಥದ್ದು? ಎಷ್ಟು ಹಿತಮಿತವಾಗಿ ಮಾತಾಡ್ಬೇಕು, ಹಿತಮಿತವಾಗಿ ನೋಡ್ಬೇಕು, ಹಿತಮಿತವಾಗಿ ತಿನ್ಬೇಕು. ಹಿತಮಿತನೇ ಗೊತ್ತಾಗಲ್ಲ ನಮಗೆ, ಅಧ್ವಾನ್ ಮಾಡ್ಕೊಂಡ್ಬಿಟ್ಟಿವಿ ನಾವು.
ಹಿತಂ ಭುಕ್ ಮಿತಂ ಭುಕ್ ಋತಂ ಭುಕ್ ಅಂತ ಬರ್ತದ. ಹಿತವಾದುದನ್ನೇ ಕೇಳಿ, ಹಿತವಾದುದನ್ನು ಮಾತಾಡಿ, ಹಿತವಾದುದನ್ನು ತಿನ್ನಿ, ಮಿತವಾದುದನ್ನು ತಿನ್ನಿ. ಎಷ್ಟು ಹೇಳ್ಯಾರ ಆರೋಗ್ಯ ಶಾಸ್ತ್ರಜ್ಞರು, ಯೋಗಿಗಳು. ಒಂದು ನೋಡಲಿಲ್ಲ. ಸರ್ವಜ್ಞ ಎಷ್ಟು ಚಂದ ಹೇಳ್ಯಾರ ಗಾದಿ ಮಾತು. ಆ ಎಲ್ಲ ಗಾದಿ ಮಾತು ಗಾದೆಗಿಟ್ಟು ಸುತ್ತಿ ಮಕ್ಕೊಂಡ್ಬಿಟ್ಟಿವಿ ಅದ್ರ ಮ್ಯಾಗ. ಎಷ್ಟು ಚಂದ ಹೇಳ. ಹಸಿದಿರು ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ. ಎಷ್ಟು ಚಂದ ರೀ. ಹಸಿಯದಿರು ಉಣ್ಬೇಡ, ಹಸಿವಾಗಿಲ್ಲ ಉಣ್ಬೇಡಪ್ಪ. ಹೆಂಗೆ ಇದಕ್ಕಿಂತ ಹೆಚ್ಚು ಹೇಳ್ತಾರ್ರಿ. ಹಸಿವದಿರು ಉಣ್ಣಬೇಡ, ಹಸಿದು ಮತ್ತಿರಬೇಡ. ಹಸಿವಾಗೈತಿಲ್ಲ ತಿನ್ನಬೇಕಾ? ನೀ ಆ ಹೊತ್ತಿನಾಗ ಚಹಾ ಕುಡ್ತೀರಿ, ಬಂದಿದ್ದ ಅಲ್ಲೇ ಹಸಿವಾದ ಚಹಾ ಕುಡಿತೀರಿ ನೀವು. ಹಸಿಯದಿರಿ ಉಣ್ಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ. ಕೆಲವು ಮಂದಿ ಬಿಸಿ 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 ಅಂತಾರೆ. ಇಂಥ ಇದ್ರ ತವೆನ್ ರೊಟ್ಟಿ ಕೈ ಬಿಡಬೇಕು, ಸುಡ್ಡು ಸುಡ್ಡು ಹೊಗೆ ಆಯ್ತಿರ್ತೈತಿ. ನೀವು ನಾನು ಕೇಳ್ತಾರೆ, ಇನ್ನೂ ಕುಡಿದಿಲ್ಲ, ನಮ್ಗೆ ಬಿಸಿ ಬಿಸಿ ಬೇಕು ಅಂತಾರ. ಕುಡ್ ಕುಡ್ದು ಕ್ಯಾನ್ಸರ್ ಬಂದತಿ, ಅನ್ನನಾಳದ ಕ್ಯಾನ್ಸರ್ ನಿಮಗೆ. ಶಾನೆ ಹೇಳಿದ್ರಿ ನೀವು. ಬಿಸಿ ಬಿಸಿ ಕುಡ್ದ ಕ್ಯಾನ್ಸರ್ ಬಂದೈತಿ, ತಂಪನ್ನು ಕುಡ್ ಕುಡ್ ಕ್ಯಾನ್ಸರ್ ಬಂದೈತಿ ನಿಮಗೆ. ಅದೇನು ಒಳಗೇನ ಅವನ ಕಟ್ಟಿಗೆ ಐತೆ ಅದು. ಎಂಥ ಸೂಕ್ಷ್ಮ ಚರ್ಮ ಅದ ರೀ ಒಳಗ. ಇದನ್ನ ನೋಡ್ರಿ, ಈ ಚರ್ಮ ಹೆಂಗದ, ಈ ಚರ್ಮ ಹೆಂಗದ, ಇದು ಹೆಂಗೆ ಚರ್ಮದ, ಇದು ಹೆಂಗದ, ಒಳಗಿಂದ ಹೆಂಗದ, ಇನ್ನೂ ಒಳಗೆ ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮದ. ಅದು ಸುಡು ಸುಡುದು ಹಾಕ್ತೀರ ನೀವು, ಎಂಥ ಮಂಗ್ಯಾದ್ರಿ. ಅದಕ್ಕೆ ಕಬ್ರ ಏನು ನಿಮ್ಗೆ ಸುಡು ಸುಡ್ದ ಬೇಕು ಅಂತೀರಿ, ಕುಡ್ರಿ ಹಾಳಾಗಿದೆ ಸಾಯ್ರಿ. ಬಿಸಿ ಬೇಡ, ತಂದವನ ಬೇಡ. ಯಾವಾಗ ಇವು ಬಂದು ಫ್ರಿಜ್ ಕ್ಯಾನ್ಸರ್ ಬಾಕ್ಸ್ ಅವು, ಕ್ಯಾನ್ಸರ್ ಬಾಕ್ಸ್ ಅವು. ಹೊರಗೆ ಏನು ಹೊಯ್ತಿ ಹೊಕ್ಕಿರಲ್ಲ, ಹೊಟ್ಟೆಲಿ ಹೊಕ್ಕಿರಲ್ಲ. ಏನು ಎಷ್ಟು ಮಜಾ ಐತಪ್ಪ ಅಂದ್ರೆ, ನಿನ್ನಿದು ಉಳಿದೆಲ್ಲ ಎಂಟೆಂಟು ದಿವ್ಸದ ಉಳಿದು ಅದು ಇಟ್ಟಿರ್ತಾರ. ಹೌದಾ? ಬಿಸಿ ಏನೈತಿ ಪಲಾವ್ ಬಿಸಿ ಐತಿ ಅಂತಾರ. ನಿನ್ನೆ 3 ದಿವ್ಸದ ಪಲಾವ್ ಇಟ್ಟಿರ್ತಾರ, ತೆಗಿತಾರ, ಓನ್ದಾಗ ಇಡ್ತಾರ, ಬಿಸಿ ಬಿಸಿ ಬರ್ತದೆ, ಓ ಫ್ರೆಶ್ ಬಂತಪ್ಪ ಅಂತೀರಿ ನೀವು, ತಿಂತೀರಿ. ಅವಾಗ ನಾಲ್ಕು ನಾಲ್ಕು ದಿವಸ ತಂಗಳನ್ನ ಉಂತೀರಿ ಬಿಸಿ ಹೆಸರಿನೊಳಗೆ. ಹಾಳಾಗೈತ್ರಿ ಎಲ್ಲ. ಭಾಳ ಭಾಳ ಕೆಟ್ಟದ ಹೊರಗಿನ ಜಗತ್ತು. ಒಂದು ಅದರೊಳಗೆ ಒಂದು ಸಕ್ಕರೆ ಮಿಕ್ಸರ್ ಮಾಡ್ಯಾರ, ಎಣ್ಣೆ ಒಳಗೆ ಮಿಶ್ರಣ ಅದ, ತುಪ್ಪದೊಳಗೆ ಮಿಶ್ರಣ ಅದ, ಬೆಲ್ಲದೊಳಗೆ ಮಿಶ್ರಣ ಅದ, ಖಾರ ಪುಡಿಯೊಳಗೆ ಮಿಶ್ರಣ ಅದ. ಯಾವುದು ಸಾಚ ಅದ? ಮತ್ತು ಅದನ್ನು ತಿಂದ್ರೆ ಇನ್ನೂ ಚಲೋ ಇರ್ತಿತ್ತು. ಇಟ್ಟಿಟ್ಟು ನಾಲ್ಕು ನಾಲ್ಕು ದಿವಸ ಇಟ್ಟು ತಿಂತೀರಿ, ಮತ್ತು ನಿಮಗೇನು ಒಳ್ಳೇದಾಗಬೇಕು? ನೀವು ಇಂಥದ್ದೆಲ್ಲ ತಿಂದು ಇನ್ನೂ ನೀವು ಬದುಕಿರಪ್ಪ ಅಂದ್ರೆ ಪುಣ್ಯಾತ್ಮರಂತ.
ಇನ್ನೂ ನೀವು ಬದುಕಿದ್ರೆ ಪುಣ್ಯಾತ್ಮರು, ನೀವು ಇಷ್ಟೆಲ್ಲ ತಿಂದ್ರು ಗೊತ್ತಾ? ಭಾಳ ಕಠಿಣ ಅದು. ಅದಕ್ಕೆ ಹೊರಗಿನ ಜಗತ್ತಿಗೆ ಮಳ್ಳಾಗಬೇಡ್ರಿ, ಒಳಗಿನ ಜಗತ್ತು ತಿಳ್ಕೊರಿ. ಏನು ತಿನ್ಬೇಕು ತಿಳ್ಕೊರಿ, ಎಷ್ಟು ತಿನ್ಬೇಕು ತಿಳ್ಕೊರಿ, ಯಾವಾಗ ತಿನ್ಬೇಕು ತಿಳ್ಕೊರಿ. ಹಾಂ, ಅದು ಮುನ್ಸಿಪಾಲ್ಟಿ ಡಬ್ಬ ಅಲ್ಲ ಅದು. ಹಸದ್ ಬುಟ್ಟಿ ಮಾಡಿರಿ ನೀವು. ನಿಮ್ಮ ಜಠರ ಅನ್ನೋದು, ನಿಮ್ಮ ಜಠರ ಅನ್ನೋದು ಮುನ್ಸಿಪಾಲ್ಟಿ ತಿಪ್ಪಿ ಗುಂಡಿ. ಹಾಕಿದ್ದ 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 ಹಾಕಿದ್ದ. ಅದಕ್ಕೆ ಉಪವಾಸ ಇರ್ರಿ ಅಂತಾರ ಅವರು. ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತಾರ. ಉಪವಾಸ ಇರೋದೇ ಕಲ್ತಿಲ್ಲ.